ಇದು ಮೊನ್ನೆ ಮುಖ್ಯಮಂತ್ರಿಗಳು ಚಾಲನೆ ಕೊಟ್ಟಿರ್ತಕ್ಕಂಥ ಕ್ಷಣದಿಂದ ಬಹುಶಃ ಇವತ್ತು ಕೇಂದ್ರದ ಸಚಿವರು ಬರ್ತಾ ಇದ್ದಾರೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರು. ಇವತ್ತು ಸಮಾರೋಪ ಸಮಾರಂಭ ಆಗ್ತಾ ಇದೆ. ಈ ಇಲ್ಲಿವರೆಗೆ ನಡೆದಂಥ ಅಂತಾರಾಷ್ಟ್ರೀಯ ಮೇಳಕ್ಕಿಂತ ಇದು ಡಿಫ್ರೆಂಟ್ ಆಗಿದೆ. ಬಹುಶಃ ನಾನು ನಿನ್ನೆ ಕೆಲವ್ರ ಹತ್ರ ಮಾಹಿತಿ ತಗೊಂಡ ಹಿನ್ನೆಲೆಯಲ್ಲಿ ಜನರಿಗೆ ಈ ಮೇಳದಲ್ಲಿ ನಾವೇನು ಇಲ್ಲಿವರೆಗೆ ಸಿರಿಧಾನ್ಯವನ್ನು ಸಾವಯವ ರೀತಿಯಲ್ಲಿ ಹೆಚ್ಚು ಪ್ರೊಡಕ್ಟಿವಿಟಿ ಮಾಡಬೇಕು ಅಂತೇಳಿ ನಾವು ಮೇಳವನ್ನು ಪ್ರಾರಂಭ ಮಾಡ್ದೋ. ಇವತ್ತು ಸಾಕಷ್ಟು ಅದರಿಂದ ಉತ್ಪನ್ನ ಜಾಸ್ತಿ ಆಗಿದೆ, ಮಾರ್ಕೆಟನ್ನು ರಫ್ತು ಆಗ್ತಾ ಇದೆ. ಮತ್ತು ಜನರಲ್ಲಾಗಿ ಕೃಷಿ ಪದಾರ್ಥಗಳು ನಾವು ಬೆಳೆಯುವಂಥ ಎಲ್ಲ ಉತ್ಪನ್ನಗಳು ಸಹ ನಾವು ಸಾಕಷ್ಟು ನಮ್ಮ ರಾಜ್ಯ, ರಾಷ್ಟ್ರ ಎಲ್ಲವೂ ಸಹ ಇವತ್ತು ಹೊರಗಡೆಗೆ ನಾವು ಎಕ್ಸ್ಪೋರ್ಟ್ ಮಾಡುವಂಥ ಮಟ್ಟಕ್ಕೆ ರಫ್ತಾಗ್ತಾ ಇದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಮಗೆ ಚಾಲೆಂಜಸ್ ಇರೋದು ರೈತರ ಸಬಲೀಕರಣ. ರೈತರು ಆರ್ಥಿಕವಾಗಿ ಬಲಿಷ್ಠರಾಗಬೇಕು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಇಲಾಖೆ ನಾವೆಲ್ಲ ಯೋಚನೆ ಮಾಡಿ ಈ ಸಲ ಭಾಳ ಮುಖ್ಯವಾಗಿ ಈ ಎಲ್ಲ ಬೇಸಿಕ್ ಜೊತೆಗೆ ಪ್ರೊಸೆಸಿಂಗು, ವ್ಯಾಲ್ಯೂ ಅಡಿಷನ್ನು ಮತ್ತು ಬ್ರ್ಯಾಂಡು, ಮಾರ್ಕೆಟಿಂಗು ಮತ್ತು ಲೋನ್ ಫೆಸಿಲಿಟೀಸ್. ಸೊ ಅದು ಯಾವುದೇ ರೀತಿಯಲ್ಲಿ ಸಹಾಯಧನ ಇರ್ಬೋದು, ಸಬ್ಸಿಡಿ ಇರ್ಬೋದು, ಇವೆಲ್ಲವೂ ಸಹ ರೈತರಿಗೆ ಸಿಕ್ಕಬೇಕು. ಯಾವ ರೀತಿ ಸಿಗುತ್ತೆ, ಯಾವ ರೀತಿ ನಾವು ಅದನ್ನು ಪಡ್ಕೋಬೋದು, ಯಾವ ರೀತಿ ನಾವು ಬ್ರ್ಯಾಂಡ್ ಮಾಡ್ಬೋದು, ಯಾವ ರೀತಿ ನಾವು ವ್ಯಾಲ್ಯೂ ಅಡಿಷನ್ ಮಾಡ್ಬೋದು, ಯಾವ ರೀತಿ ಪ್ರೊಸೆಸಿಂಗ್ ಮಾಡಲಿಕ್ಕೆ ನಮಗೆ ಅವಕಾಶಗಳಿದೆ ಅನ್ನೋದನ್ನು ಪ್ರತಿಯೊಬ್ಬ ಸಾಮಾನ್ಯ ಯುವಕರು, ಯುವತಿಯರು, ರೈತರು ಸಹ ತಿಳ್ಕೊಳ್ತಕ್ಕಂಥ ಅವಕಾಶನ ಉಪಯೋಗಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಇವತ್ತು ನಾವು ಭಾಳ ಮುಖ್ಯವಾಗಿ ಕಳೆದ ಮೂರು ದಿವಸದ ಮೇಳದಲ್ಲಿ ಮಾಡಿದ್ದೀವಿ. ಮತ್ತು ಅದ್ರ ಜೊತೆಗೆ ದೇಶಿ ತಳಿಗಳು, ಆಗ್ರೋ ಎಕಾಲಜಿ ಬೇಸಸಲ್ಲಿ ದೇಶಿ ತಳಿಗಳು ಯಾವ ರೀತಿ ನಾವು ಸಂರಕ್ಷಣೆಯನ್ನು ನಮ್ಮ ಇಲಾಖೆ, ಯೂನಿವರ್ಸಿಟಿ ಇಲ್ಲಿವರೆಗೆ ಮಾಡ್ತಾ ಇದ್ದೀವಿ, ಅದರಿಂದ ಯಾವ ಥರ ಆ ಒಂದು ದೇಶಿ ತಳಿಗಳಿಂದ ಉಪಯೋಗ ಮುಂದಿನ ಜನಾಂಗಕ್ಕಿರ್ಬೋದು, ಇವತ್ತಿಗಿರ್ಬೋದು, ಅದರ ನ್ಯೂಟ್ರಿಷನ್ ಇರ್ಬೋದು, ಅಥವಾ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ಇಳುವರಿ ಹೆಚ್ಚು ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ರೀತಿಯಲ್ಲಿ ಸೊ ಅದನ್ನು ನಾವು ಎಕ್ಸಿಬಿಷನ್ ಮಾಡಿದ್ವಿ. ಅದು ಭಾಳ ಅತ್ಯಂತ ಉಪಯೋಗ ಆಗ್ತಕ್ಕಂಥ ಒಂದು ದೇಶಿ ತಳಿಗಳ ಒಂದು ಸಂಗ್ರಹಣ, ಒಂದು ವಸ್ತ್ರಾಲಯ ಅಂತೇಳಿ ಮಾಡಿ ಪ್ರತಿಯೊಂದು. ಅದರ ಜೊತೆಗೆ ಇವತ್ತು ಮಡಿಕೇರಿ ಇರ್ಬೋದು, ಉತ್ತರ ಕರ್ನಾಟಕ ಇರ್ಬೋದು, ಜೋಯಿಡಾ ತಾಲೂಕಿನಲ್ಲಿ ನಾವು ಏನು ಸಾವಯವ ಕ್ಷ ತಾಲೂಕಂತ ಅನ್ವಯ ಮಾಡಿದ್ರೆ ಅದ್ರ ಬಗ್ಗೆ, ಈ ಜೇನಿನ ಬಗ್ಗೆ ಏನು ಮಹತ್ವ, ಜೇನು ಯಾಕೆ ಇರಬೇಕು, ಜೇನಿನಿಂದ ಏನೆಲ್ಲ ಇವತ್ತು ನಮ್ಮ ನೇಚರಲ್ಲಿ ನಮ್ಗೆ ಅನುಕೂಲ ಆಗ್ತಾ ಇದೆ, ಈ ಥರದ್ದು ಒಂದು ದೊಡ್ಡ ಒಂದು ಎಕ್ಸಿಬಿಷನ್ ಇದೆ. ಮತ್ತು ಒಂದು ಇನ್ನೊಂದು ನಾವು ಬ್ರ್ಯಾಂಡ್ ಅಂದರೆ, ಈಗ ನಾನು ಇವತ್ತೇನೂ ಇಲ್ಲ, ಜೀರೋ, ನಾನೊಂದು ಏನೋ ಬೆಳೀತಾ ಇದ್ದೀನಿ, ನನಗೇನೂ ಗೊತ್ತಿಲ್ಲ, ಬೆಳೆಯೋದು ಯಾರೋ ಬಂದರೆ ಕೊಡೋದು ಅಥವಾ ಇಲ್ಲ ಅದು ಹಾಳಾಗೋಗುತ್ತೆ, ಇಷ್ಟೇ ನಮ್ಗೆ ಗೊತ್ತಿರೋದು ರೈತರಂದರೆ ಅದು. ಸೊ ನಾವು ಇಲ್ಲಿ ಒಂದು ಒಂದು ಎಂಟ್ರಿ ಕೊಟ್ಟಿದ್ದೀವಿ. ಅಲ್ಲಿ ನಾವು ಒಳಗಡೆ ಬಂದರೆ ನಾವು ಬೆಳೆಯೋ ಪದಾರ್ಥ ಹೇಳಿದರೆ ಅದು ಯಾವ ರೀತಿ ಬ್ರ್ಯಾಂಡ್ ಮಾಡಿ ಪ್ಯಾಕೇಜ್ ಮಾಡಿ ಮಾರ್ಕೆಟಿಗೆ ಹೋಗ್ಬೋದು ಅನ್ನೋದನ್ನು ಹತ್ತು ನಿಮಿಷದೊಳಗಡೆ ಒಬ್ಬ ವ್ಯಕ್ತಿಗೆ ಅದನ್ನು ಸಂಪೂರ್ಣ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮಲ್ಲಿದೆ. ಸೊ ಅದು ನಿನ್ನೆ ಮೊನ್ನೆಯಿಂದ ಸಾಕಷ್ಟು ಜನ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅದರ ಉಪಯೋಗ ಪಡ್ಕೊಂಡಿದ್ದಾರೆ. ಸೊ ಮತ್ತು ಪಿ ಎಮ್ ಎಫ್ ಇನಲ್ಲಿ ಸೊ ಲೋನು ಈಗ ಏನು ಹದಿನೈದು ಲಕ್ಷ ನಾವು ಕೊಡ್ತಾ ಇದ್ದೀವಿ, ಅದರ ಹಿನ್ನೆಲೆಯಲ್ಲಿ ಏನೆಲ್ಲ ಸ್ಟಾಲ್ಗಳು ಬಂದಿದೆ ಅನ್ನೋದ್ರ ಬಗ್ಗೆ ಈ ಥರ ಸೊ ಬಾಸ್ ಎಫ್ ಇ ಒಗಳು, ಈ ರೀತಿ ಬೈ ಪ್ರಾಡಕ್ಟ್ಗಳು, ಈಗ ರಾಗಿಯಿಂದ ಏನೆಲ್ಲ ಮಾಡ್ಬೋದು, ಬಿಸ್ಕೆಟ್ ಇರ್ಬೋದು, ಜ್ಯೂಸ್ ಇರ್ಬೋದು, ಈ ಥರದ ಸ ಐಟಮ್ಸ್ಗಳು ಏನು ಮಾಡಿ ಅದೆಲ್ಲ ಏನಾಗುತ್ತೆ, ನಾವು ನೂರು ರೂಪಾಯಿಗೆ ಮಾಡೋ ರಾಗಿನ ನಾನ್ನೂರು ರೂಪಾಯಿ ತಗೋಬೋದು, ಆ ನೂರು ರೂಪಾಯಿ ವರ್ತು ರಾಗಿನಲ್ಲಿ. ಆ ಥರ ಪ್ರತಿಯೊಂದು ಪದಾರ್ಥನೂ ಸಹ ರೈತರಿಗೆ ಆರ್ಥಿಕವಾಗಿ ಸೊ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದನ್ನು ಇಡೀ ರಾಜ್ಯದ ಜನ ಬರುವಂಥವರಿಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕೆ ಇವತ್ತು ಒಂದು ಉಪಯೋಗ ಆಗುತ್ತೆ.
ಕಳೆದ ಬಾರಿ ಬಜೆಟ್ನಲ್ಲಿ ಸರ್ ನೀವು ಕೇಳಿರೋಷ್ಟು ಅನುದಾನ ಸಿಕ್ಕಿರಲಿಲ್ಲ, ಗ್ಯಾರಂಟಿಗಳ ಹೊರೆ ಜಾಸ್ತಿ ಇತ್ತು. ಈ ಬಾರಿ ಸಫಿಷಿಯೆಂಟ್ ಅನುದಾನ ಸಿಗುತ್ತಾ? ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ರೈತ?
ನೋಡಿ, ನನಗೆ ನಮ್ಮ ಮುಖ್ಯಮಂತ್ರಿಗಳು ಆರ್ಥಿಕ ಒಂದು ವ್ಯವಸ್ಥೆಯನ್ನು ಸರಿದೂಗಿಸ್ಕೊಂಡೇ ಮಾಡಬೇಕಾಗತ್ತೆ. ನಾವು ಪ್ರತಿ ಒಂದು ಅವ್ರವ್ರದ್ದು ಇಲಾಖೆ ಜವಾಬ್ದಾರಿ ತಗೊಂಡಾಗ ಆ ಇಲಾಖೆ ಮಹತ್ವನೇ ಅವ್ರು ಹೇಳ್ತಾರೆ. ನಾನು ಅರವತ್ತೆಪ್ಪತ್ತು ಪರ್ಸೆಂಟು ಜನರು ಬದುಕನ್ನು ಕಟ್ಟುವಂಥ ಇಲಾಖೆ ಇದು. ಇದು ಯಾರೋ ಒಬ್ಬಿಬ್ಬರು ಒಂದು ರಸ್ತೆ ಮಾಡೋದು ಅಥವಾ ಒಂದು ಚರಂಡಿ ಮಾಡೋದು ಅಲ್ಲ. ಅರವತ್ತು ಪರ್ಸೆಂಟ್ ಕನಿಷ್ಠ ಜನರು ಇದು ಕೃಷಿನೇ ನೆಮ್ಕೊಂಡು ಬದುಕ್ತಾ ಇದ್ದಾರೆ. ಅವ್ರ ಪರವಾಗಿ ನಾನು ನಮ್ಮ ಮುಖ್ಯಮಂತ್ರಿ ಹತ್ರ ಬಜೆಟನ್ನು ನಾನು ಏನೆಲ್ಲ ಮುಂದೆ ಈ ಎರಡೂವರೆ ವರ್ಷದ ಕಾರ್ಯಕ್ರಮಗಳ ಮೀರಿ ಏನು ಮಾಡೋಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ನಾನು ನಮ್ಮ ಮುಖ್ಯಮಂತ್ರಿಗಳ ಮುಂದೆ ಕೊಡ್ತೀವಿ. ನಮ್ಮ ಮುಖ್ಯಮಂತ್ರಿಗಳು ಪರಿಸ್ಥಿತಿಯನ್ನು ನೋಡಿ ಬಹುಶಃ ಮಾಡ್ತಾರೆ, ನೋಡೋಣ.
ನಿಮಗೂ ವಿಶ್ವಾಸ ಇಲ್ಲ ಈ ಬಾರಿನೂ ಕೂಡ ಎಷ್ಟು ಅಗತ್ಯ ಇದೆ ಅಷ್ಟು ಬರುತ್ತೆ ಅಂತ?
ವಿಶ್ವಾಸ ಇಲ್ಲ ಅಂತ ಹೇಳಲೇ ಇಲ್ಲಲ್ಲಪ್ಪ, ಅದನ್ನು ಮಾಡ್ತಾರೆ ಅಂತ ಹೇಳಿದೆ. ಎಲ್ಲನೂ ನಾನು ಹೇಳದ್ದೇ ಮಾಡಬೇಕು ಅಂತ ನಾವು ಕೇಳೋಕ್ಕಾಗಲ್ವಲ್ಲಪ್ಪ. ದೇ ರಾಜ್ಯ ಆಯ್ತು, ಈಗ ಹಂಗಂತ ಗ್ಯಾರಂಟಿ ಗ್ಯಾರಂಟಿ ಯೋಜನೆ ನಿಲ್ಲಿಸು ಅಂತ ಯಾರಾದ್ರು ಹೇಳೋರಾ?
ಅಲ್ಲ ಸರ್, ಗ್ಯಾರಂಟಿ ಯೋಜನೆಗಳಿಗೆ ಹಣ ಬಳಕೆ ಆಗ್ತಿರೋದ್ರಿಂದಾಗಿ ಬೆ- ಹೊಸ ಯೋಜನೆಗಳು ಬರೋದು ಕಷ್ಟ ಆಗ್ತಿದೆ.
ನಿಲ್ಲಿಸ್ಬೇಕೇನಪ್ಪ?
ಗ್ಯಾರಂಟಿ ಯೋಜನೆ ಬೇಡವೇನ್ರಿ? ಹಾಂ ಹಾಂ ನೋಡಪ್ಪ, ಅದರಿಂದ ಒಂದು ನಿಮಿಷ ಇರು, ಸಂವಾದ ಅಲ್ಲ ಇದು.
ಸರ್, ನಮ್ಮದೊಂದು ಸಮಸ್ಯೆ ಇತ್ತು.
ಗ್ಯಾರಂಟಿ ಯೋಜನೆಯಿಂದ ನಾವೇನೆಲ್ಲ ಕಾರ್ಯಕ್ರಮ ಕೊಡ್ತೀವೋ ಅದಕ್ಕಿಂತ ಅನುಕೂಲ ಆಗ್ತಕ್ಕಂಥ ಗ್ಯಾರಂಟಿ ಯೋಜನೆ ಪ್ರತಿ ಕುಟುಂಬಕ್ಕೆ. ನಾವು ಸಾಲ ಮನ್ನಾ ಮಾಡಿದ್ರೆ ಎಷ್ಟು ಜನಕ್ಕೆ ಆಗ್ತಿತ್ತು? ಒಂದು ಊರಿನಲ್ಲಿ ನಾಲ್ಕು ಜನ ಐದು ಜನಕ್ಕೆ ಸಿಗ್ತಿತ್ತು. ಸೊಸೈಟಿಲಿ ಸಾಲ ತಗೊಂಡ್ರೆ ಸಾಲ ಮನ್ನಾ ಮಾಡ್ತಾರೆ. ಈಗ ಪ್ರತಿ ಕುಟುಂಬಕ್ಕೆ ಎರಡು ಸಾವಿರ ಹೋಗುತ್ತೆ, ಪ್ರತಿ ಕುಟುಂಬಕ್ಕೆ ಕರೆಂಟ್ ಫ್ರೀ ಇರ್ತದೆ, ಪ್ರತಿ ಕುಟುಂಬಕ್ಕೆ ಹತ್ತು ಕೆ ಜಿ ಹೋಗುತ್ತೆ, ಪ್ರತಿ ಕುಟುಂಬದ ಮಹಿಳೆಯರು ಫ್ರೀ ಓಡಾಡ್ತಾರೆ. ಇದು ಪ್ರತಿ ಮನೆಗೆ ತಲುಪುವಂಥ ಗ್ಯಾರಂಟಿ. ಇದನ್ನು ಯಾರೂ ಬೇಡ ಅನ್ನಲ್ಲ, ಇದನ್ನು ನಾವು ಹೊರೆ ಅಂತ ಅನ್ಕೊಂಡಿಲ್ಲ. ಎಷ್ಟೇ ಆರ್ಥಿಕವಾಗಿ ಒಂದು ಐವತ್ತರಿಂದ ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ, ಅಥವಾ ನಮ್ಮ ಅವಧಿನಲ್ಲಿ ಐದು ವರ್ಷದಲ್ಲಿ ಈ ಸರ್ಕಾರದ ಅವಧಿನಲ್ಲಿ ಎರಡೂವರೆ ಲಕ್ಷ ಮೇಲೆ ಖರ್ಚು ಬಿದ್ರೂ, ಹೊರೆ ಬಿದ್ರೂ ಜನರಿಗೋಸ್ಕರ ಮಾಡೋ ಕಾರ್ಯಕ್ರಮ ನಮ್ಮ ಪಕ್ಷ, ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ನಾವೆಲ್ಲರೂ ಸಂತೋಷವಾಗಿ ಮಾಡ್ತೇವೆ. ಅದನ್ನು ಬಿಟ್ಟು ಕಾರ್ಯಕ್ರಮನ ಹಂಗೆ
ಜಂಟಿ ಅಧಿವೇಶನ ಜಂಟಿ ಅಧಿವೇಶನ ಮುಗಿತ ಬೆನ್ನಲ್ಲೇ ಯತೀಂದ್ರ ಅವರ ಹೇಳಿಕೆ ಸಾಕಷ್ಟು ಸದ್ದು ಮಾಡ್ತಾ ಇದೆ ಸರ್. ಸೆಟಲ್ ವಿಚಾರ ಅದು, ಐದು ವರ್ಷ ಮುಖ್ಯ siddaramaiah ಅವರು ಮುಖ್ಯಮಂತ್ರಿ,
ಇದೆಲ್ಲ ಈಗ ಅದರ ನನಗೆ ಇವತ್ತು ಈ ಮೇಳದ ಬಗ್ಗೆ ಮಾತಾಡಿ ಅದನ್ನು ಅವರೇ ನೋಡ್ಕೋತಾರೆ. ನಮಗೆ ಇದು ಈಗ ನನಗೆ ಇದೇ ಎಲ್ಲ ಕೃಷಿ ರೈತರಿಗೆ ಏನು ಮಾಡೋಕ್ಕೆ ಸಾಧ್ಯ ಅನ್ನೋದೇ ನನಗೆ.
ಅಧಿಕಾರ ಒಪ್ಪಂದ ಬಗ್ಗೆ ಎಲ್ಲ ಚರ್ಚೆ ಆಗ್ತಿದೆ.
ಪಾರ್ಟಿ ಕೆಲಸ ಎಲ್ಲ ಅವರೇ ನೋಡ್ಕೋತಾರೆ, ಎಲ್ಲ ಅವ್ರದ್ದೇ.
ಸಂಪುಟ ಪುನರ್ರಚನೆಗೂ
ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷ ಎಲ್ಲವೂ ಹೈಕಮಾಂಡ್ ರೀಶಫಲ್ ಇರ್ಬೋದು, ಬದಲಾವಣೆ ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲ ಅವ್ರಿಗೆ ಬಿಟ್ಟು ವಿಚಾರ.
ಸರ್.
ನನಗೆ ನಮ್ಮ ಇಲಾಖೆಯಲ್ಲಿ ರೈತರಿಗೆ ಏನಾರು, ಯುವಕರಿಗೆ ಏನಾರು ಒಂದು ಹೊಸ ಒಂದು ಅನುಕೂಲವಾದಂಥ ವಾತಾವರಣನ ಕಲ್ಪಿಸ್ಲಿಕ್ಕೆ ಸಾಧ್ಯ ಅನ್ನೋದು ಅಷ್ಟೇ ನನಗೆ ಮುಖ್ಯ.